ಕುಳ್ಳ ಅಂತ ಗೊತ್ತಿದ್ರು ಕೂಡ ಕುಳ್ಳನಾಗಿ ನೀನು ಕುಳ್ಳ, ನಿನಗೆ ಏನು ಆಗೋದಿಲ್ಲ ಸಾಧನೆ ಮಾಡೋದಿಕ್ಕೆ ಅಂತ ಯಾರು ಅವರನ್ನ ಮೂದಲಿಸಿದ್ರು ಅಂಥವರ ವಿರುದ್ಧವೇ ನಾನು ಸಾಧಿಸಿ ತೋರಿಸಬಲ್ಲೆನು ಅನ್ನೋದನ್ನ ತೋರಿಸಿಕೊಟ್ಟವರು ದ್ವಾರಕೀಶ್ ಅವರು. ಆ ಒಂದು ಕುಳ್ಳ ಸೀರೀಸನ್ನೇ ಗಮನಿಸಿದ್ರೆ ಗೊತ್ತಾಗುತ್ತೆ, ಅದರ ಮೂಲಕವೇ ಇಡೀ ಚಿತ್ರರಂಗದಲ್ಲಿ ತಾವು ಏನ್ ಬೇಕಾದರೂ ಸಾಧನೆ ಮಾಡಬಹುದು.
ಜೊತೆ ನನ್ನ ಒಂದು ರಿಲೇಶನ್ಶಿಪ್ ನಿನ್ನೆ ಮೊನ್ನೆದಲ್ಲ. ಅವ್ರ ಬ್ಯಾನರಲ್ಲಿ ನಾನು ಚೈಲ್ಡ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡಿದ್ದೀನಿ. ಅದ್ರ ಜೊತೆಗೆ ಚಿಕ್ಕ ವಯಸ್ಸಿಂದ ಅವರು ಬೆಂಗಳೂರು ಮನೆ ಆಗಿರ್ಬೋದು ಅಥವಾ ಚೆನ್ನೈಯಲ್ಲಾಗಿರ್ಬೋದು, ಆಲ್ಮೋಸ್ಟ್ ಪ್ರತಿ ವರ್ಷ ಓಡಾಟ, ಆ ಒಂದು ಸಂಬಂಧ ಇತ್ತು. ಅವರ ನಿರ್ದೇಶನದಲ್ಲಿ ಕೆಲಸ ಮಾಡಿದ್ದೀನಿ. ಅವ್ರ ಜೊತೆ ಬೇಕಾದಷ್ಟು ಸಿನಿಮಾಗಳಲ್ಲಿ ನಟಿಸುವಂಥ ಅವಕಾಶ ಸಿಕ್ಕಿತ್ತು. Definitely it's a very big loss. ಯಾಕೆಂದ್ರೆ ಕನ್ನಡ ಸಿನಿಮಾಗಳಿಗೋಸ್ಕರನೇ ಅವರು ಜೀವನನ ಮುಡುಪಾಗಿಟ್ಟಿದ್ರು. ಅವರಿಂದ ಒಂದು ಧೈರ್ಯ ಎಷ್ಟೋ ಜನ ನೋಡ್ ಕಲ್ತಿದ್ದಾರೆ. ಎಷ್ಟೇ ಏಳು ಬೀಳುಗಳಿರ್ಲಿ, ಆದ್ರೆ ಆ ಸಿನಿಮಾ, ಆ ಪ್ಯಾಷನ್, ಅದ್ರ ಬಗ್ಗೆ ಅವ್ರನ್ನ ನೋಡಿ ಕಲಿಬೇಕು. ಎಂತೆಂಥ ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟಿದ್ದಾರೆ. ಅವರ ಸಿನಿಮಾದಲ್ಲಿ ಇದ್ದಂಥ ಹಾಡುಗಳು ಎಲ್ಲಾನು ಇವತ್ತಿಗೂ ಮರೆಯಲಾಗದಂಥ ಹಾಡುಗಳು. ಇವತ್ತು ಅವ್ರನ್ನ ಕಳ್ಕೊಂಡು ನಿಜವಾಗ್ಲೂ ನಾವೆಲ್ಲರೂ ಅನಾಥರಾಗಿದ್ದೀವಿ. ಈ ತರ ಹಿರಿಯರು ಒಬ್ರೊಬ್ರೇ ಹೋಗ್ತಾ ಇದ್ದಾರೆ. ನಮ್ಮ ಮುಂದೆ ನಮಗೆ ಮಾರ್ಗದರ್ಶನ ನೀಡೋರಾಗ್ಲಿ ಅಥವಾ ಹೀಗಿರ್ಬೇಕು, ಈ ಒಂದು ಎಕ್ಸಾಂಪ್ಲರಿ ವ್ಯಕ್ತಿನೇ ಇವತ್ತು ನಮ್ಮ ಜೊತೆಗಿಲ್ಲ. It's very unfortunate.
ಸಿನಿಮಾದಲ್ಲಿ ಕಳೆದದ್ದನ್ನ ಸಿನಿಮಾದಲ್ಲೇ ಗಳಿಸ್ತೀನಿ ಅಂತ ಛಲದಿಂದ ನಿಂತ್ಕೊಳ್ಳುವಂತಹ ನಿರ್ಮಾಪಕರಾಗ್ಲಿ, ನಿರ್ದೇಶಕರಾಗ್ಲಿ, ಕಲಾವಿದರಾಗ್ಲಿ ಬಹಳ ವಿರಳ. ಒಂದ್ಸರ್ತಿ ಸೋಲು ಉಂಟಾಗ್ಬಿಟ್ರೆ ಒಂಥರ ಧೃತಿಗೆಟ್ಟು ಮನೇಲಿ ಕೂರ್ತಾರೆ. ದ್ವಾರಕೀಶ್ ಅವರು ನನಗನ್ಸುತ್ತೆ ಕೊನೆ ಉಸಿರಿದ್ದ ಇದ್ದಿತ್ತ ಅಷ್ಟು ದಿವಸ ಸಿನಿಮಾವನ್ನ ಬಹಳ ಗಾಢವಾಗಿ ಪ್ರೀತಿಸ್ತಾ ಇದ್ರು ಮತ್ತು ಜನರನ್ನ ರಂಜಿಸೋದಕ್ಕೆ ಒಂದು ದಿನಾನೂ ಅವ್ರು ಮರ್ತಿಲ್ಲ. ಅವರ 60ರ 70ರ ದಶಕದ ಸಿನಿಮಾಗಳನ್ನ ಇವತ್ತಿನ ಪೀಳಿಗೆಗಳು ನೋಡಿರ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಇವತ್ತಿನ ಪೀಳಿಗೆಗೆ ಅವರ ಕೊಡುಗೆಯನ್ನ, ಅವರ ಸಾಧನೆಗಳನ್ನು ನಾವು ಹೇಳ್ಬೇಕು ಅಂತ ನನಗನ್ಸುತ್ತೆ. ವಿಶೇಷವಾಗಿ ನಮ್ಗೆ ಬಹಳ ಆಪ್ತತೆ ಬಂದಿದ್ದು ಆಪ್ತಮಿತ್ರದಿಂದ. ಆಪ್ತಮಿತ್ರ ಕಾಲದಲ್ಲಿ ಅವರು ತುಂಬಾ ಆರ್ಥಿಕ ಸಂಕಷ್ಟದಲ್ಲಿ ಇದ್ರು. ಅದಾದ್ಮೇಲೆ ಅದರಿಂದ ಅವ್ರು ಹೇಗ್ ಹೊರಗೆ ಬಂದ್ರು, ಮತ್ತೆ ತಮ್ಮ ಹೋರಾಟವನ್ನ ಹೇಗ್ ಮುಂದುವರಿಸಿದ್ರು, ಇದೆಲ್ಲವೂ ಒಂಥರ ಅವರು ಇತಿಹಾಸದ ಪುಟಗಳಲ್ಲಿ ಬಹಳ ದೊಡ್ಡ ದಾಖಲೆಯಾಗಿ ಅವರು ಕನ್ನಡ ಚಿತ್ರರಂಗದಲ್ಲಿ ಉಳ್ಕೋತಾರೆ ಅಂತ ಅನ್ಸುತ್ತೆ. ಅವರನ್ನ ನಾನು ಇವತ್ತು.
ಸರ್, ಆಗ್ಲೇ ನೀವು ಹೇಳ್ತಾ ಇದ್ರಿ ವೀರ ಸಂಕಲ್ಪ ಸಿನಿಮಾದ ಬಗ್ಗೆ ಮಾತನಾಡ್ತಾ ಇದ್ರು. 1964ರಲ್ಲಿ ರಿಲೀಸ್ ಆದಂತಹ ಸಿನಿಮಾ, ಮೊದಲ ಬಾರಿಗೆ ಬಣ್ಣ ಹಚ್ಚಿದಂತಹ ಸಿನಿಮಾ ಅದು. ಆ ನಂತರ ಅವ್ರು ಹಿಂತಿರುಗಿ ನೋಡಿಲ್ಲ. ಆ ಸಿನಿಮಾದ ಹಾಡು ನನಗೆ ಇಷ್ಟ, ನಾನು ಆ ಹಾಡನ್ನ ಗುನುಗ್ತಾ ಇದ್ದೆ ಅಂತ ಹೇಳಿ ಅವರಿಗೋಸ್ಕರ ಗೀತ ನಮನವನ್ನ ಸಲ್ಲಿಸಬಹುದಾ ಸರ್?
ಸಿಟ್ಟ್ಯಾಕೋ ಸಿಡಿಕ್ಯಾಕೋ ನನ್ನ ಜಾಣ, ಇಟ್ಟಾಯ್ತೋ ನಿನ್ನ ಮೇಲೆ ನನ್ನ ಪ್ರಾಣ, ಒಟ್ಟಿಗೆ ಇರುವ ಹಟ್ಟಿಗೆ ಮಡಿವ ಕಟ್ಟಾನ ಕೈಗೊಳ್ಳ ಕೊಟ್ಟಾನೋ ತಯ್ಯ ತಾನ ತಂದಾನ ತಂದಾನ ತಯ್ಯ ತಾನ ತಂದಾನ ತಂದಾನ. ಎಲಮರೆಯ ಹೂವ ಹಣ್ಣಾಗಿ ರಸ ತುಂಬಿ ಕುಳಿತಿದ್ದೆ ನಿನಗಾಗಿ, ಒಟ್ಟಿಗೆ ಇರುವ ಹಟ್ಟಿಗೆ ಮಡಿವ ಕಟ್ಟಾನ ಕೈಗೊಳ್ಳ ಕೊಟ್ಟಾನ. ಈ ಹಾಡು ನನಗೆ ಇವತ್ತಿಗೂ ಯಾವ ಕಾಲದ ಹಾಡು ಅದನ್ನು ನಾನು ಅಭಿನಯಿಸಿಲ್ಲ, ಇದಿಲ್ಲ. ಸಿನಿಮಾ ನೋಡಿದ್ದು, ಆ ಸಿನಿಮಾ ನೋಡಿ ಆ ಹಾಡನ್ನು ಕಲ್ತಿದ್ದು.
ಹ್ಮ್
ಅದರಲ್ಲಿರೋ 4 ಹಾಡುಗಳು ನನಗೆ ಪಂಚಪ್ರಾಣ. ಹಾಗಾಗಿ ಅವರು ಏನೇ ಒಂದು ಮಾಡಿದ್ರೂ ಭಾಳ ಭಯ ಭಕ್ತಿಯಾಗಿ ಮಾಡೋರು. ಸಿನಿಮಾ ದುಡ್ಡು ಕೊಟ್ಟು ನೋಡ್ತಾರಲ್ಲ, ಅವ್ರಿಗೆ ಮೋಸ ಆಗಬಾರ್ದು, ಇದನ್ನು ಹೇಳೋರು, ಇದು ಮಾಡೋರು.
ಹ್ಮ್
ಹಾಗಾಗಿ ಆ ಸಿನಿಮಾಗಳೆಲ್ಲ ಚೆನ್ನಾಗಿ ಬರೋದಕ್ಕೆ ಸಾಧ್ಯತೆ ಆಯಿತು. ಏನು
ನೀವು ಅವ್ರ ಹತ್ರ ಹೇಳ್ತಾ ಇದ್ರ ನನ್ಗೆ ಈ ಹಾಡು ತುಂಬಾ ಇಷ್ಟ ಅಂತ?
ಹಾಂ, ನಾನು ಹುಣಸೂರು ಕೃಷ್ಣಮೂರ್ತಿ ಅವರ ಹತ್ರನೇ ಹೇಳ್ತಾ ಇದ್ದೆ, ಈ ಹಾಡು ಭಾಳ ಅದ್ಭುತವಾಗಿದೆ.
ಹ್ಮ್
ಆಗ ವಾಣಿಶ್ರೀ ಬಣ್ಣ ಹಾಕಿದ್ದು ಮೊಟ್ಟ ಮೊದಲ ಬಾರಿಗೆ, ತೆಲುಗು ಆರ್ಟಿಸ್ಟ್ ವಾಣಿಶ್ರೀ.
ಹ್ಮ್ ಹ್ಮ್ ಹ್ಮ್
ಅವೆಲ್ಲ ಮರೆಯೋಕ್ಕಾಗದೇ ಇರ್ತಕ್ಕಂಥ ಘಟನೆಗಳು ಅದಷ್ಟೇ. ಅದು ನಾವು ಸುಮ್ಮನೆ ಎಲ್ಲೋ ಕೂತ್ಕೊಂಡು ಒಂದು ಮೆಲ್ಕಾಕ್ತೀವಿ.
ಹ್ಮ್ ಹ್ಮ್
ನಾವು ನಿಮ್ಗೆ ಹೇಳ್ಬೋದು, ನೀವು ನಮ್ಗೆ ಹೇಳ್ಬೋದು, ಇನ್ನೊಬ್ರಿಗೆ ಇನ್ನೊಬ್ರು ಹೇಳ್ಬೋದು.
ಹ್ಮ್ ಹ್ಮ್
ಇದು ಅಲ್ಲೆಲ್ಲ ಮೆಲ್ಕಾಕ್ತಿರ್ತಾರಲ್ಲ, ಹಾಗಾಗಿ ಅದು ಒಂದು ರೂಪಕ್ಕೆ ಬರ್ತದೆ.
ಹ್ಮ್
ಓಹೋ, ಈಗ ಯಾಕೆ ನಾನು ಅದನ್ನು ವೀರಸಂಕಲ್ಪದ ಹಾಡು ಹೇಳಿದೆ ಅಂತಂದರೆ ಅಷ್ಟು ಅದ್ಭುತವಾಗಿತ್ತು ಸಿನಿಮಾ.
ಹ್ಮ್ ಕರೆಕ್ಟ್. ಹ್ಮ್
ಹಾಗಾಗಿ ಜನ ಅವತ್ತಿನ ದಿವಸ ನೋಡೋರು. ನಾವು ಟೆಂಟಲ್ಲಿ ನೋಡಿದ್ದು ಸಿನಿಮಾ.
ಹ್ಮ್ ಹ್ಮ್ ಹೌದು ಹೌದು.
ಟೆಂಟ್ ಅಂದರೆ ಗೊತ್ತಲ್ಲ, ಹಾಂ, ಅಲ್ಲಿ ನೋಡಿದ ಸಿನಿಮಾ ನೋಡಿಬಿಟ್ಟು ಹೊರಗಡೆ ಬಂದು ನಾನು ಮನೆಗೆ ಬಂದಾಗ ನಮ್ಮ ಅತ್ತಿಗೆ ಹತ್ರ ಹಾಡು ಹೇಳ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಅತ್ತಿಗೆ ಹತ್ರ, ಯಾವುದು ಇಷ್ಟು ಒಂದು ಖುಷಿಯಾಗಿದೆಯಾ, ಏನು ಸಮಾಚಾರ?
ಹ್ಮ್
ಅಯ್ಯೋ ಹಾಡು ಹಂಗಿತ್ತು ಅದು.
ಹ್ಮ್
ಹಾಡು ಬಾ ಕೋಗಿಲೆ ನಲಿದಾಡು ಬಾರೆ ನವಿಲೆ, ಈ ಥರ ಒಂದು ಅದೇನು
ಲಿರಿಕ್. ಹ್ಮ್ ಹ್ಮ್
ಲಿರಿಕ್ಸ್ ಅಂತಾರಲ್ಲ, ಅಷ್ಟು ಅದ್ಭುತವಾಗಿತ್ತು,
ಹ್ಮ್
ಮೆಲ್ಕಾಕೋ ಥರ ಇತ್ತು.
ಹೌದು.
ಹಾಗಾಗಿ ಈಗಿನ ಹಾಡು ಬರೋದೇ ಇಲ್ಲ ನೋಡಿ.
ಹ್ಮ್ ಹೌದು, ನೆನಪಲ್ಲಿ ಉಳಿಯೋದೇ ಇಲ್ಲ ಪದ.
ಈಗ ಎಷ್ಟೋ ಸಿನಿಮಾ ಬರ್ತಾಯಿದೆ, ಉಳಿಯಲ್ಲ.
ಹ್ಮ್
ನಾವು ಆಗ ಬಂದಾಗೆಲ್ಲ ಇದು ಎಲ್ಲ ಹೇಳ್ತಿದ್ದು. ನಾನು ಹೊರಗಡೆ ಬಂದು ಇದು ಮಾಡ್ತಾ ಇರ್ಬೇಕಾದ್ರೂ ನಿನ್ನ ನಾನು ನನ್ನ ನೀನು ಕಾದಿಕೊಂಡು ಆದಿಕೊಂಡು ಆಸೆಯ ತೀರಿಕೊಳ್ಳೋ ಚಂದ ಮಾಮ, ಬೇಸರ ಕಳೆದುಕೊಳ್ಳೋ ಚಂದ ಮಾಮ ಅಂತ ಹೇಳ್ತಾಯಿದ್ರು. ಇದನ್ನು ನೋಡ್ತಾ ಇರೋರು ಇದು ಮಾಡ್ತಾಯಿದ್ರು, ಕೃಷ್ಣ ಎಷ್ಟು ಚೆನ್ನಾಗಿ ಆಡ್ತಾನೆ, ಕೃಷ್ಣ ಎಷ್ಟು ಚೆನ್ನಾಗಿ ಆಡ್ತಾನೆ, ಯಾವುದೋ ಒಂದು ಬಂದು ಕುರುಡ ನುಡಿ ಅತ್ತಾಗೆ ಹೇಳ್ದೋ ಅತ್ತಾಗೆ ಅದೇನೋ ನಾನು ಗ್ರಾಚಾರಕ್ಕೆ ಅದು ಕ್ಲಿಕ್ ಆಗೋಯ್ತು.
ಹ್ಮ್
ಹಾಗಾಗಿ ಅದನ್ನು ನೆನಪು ಮಾಡ್ಕೊಂಡೆ.
ಎಸ್, ನಿಜ. ನೆನಪುಗಳು ಅಜರಾಮರ, ಅವ್ರು ಮಾಡಿರುವಂತಹ ಸಾಧನೆ ಅಜರಾಮರ ಅಂತ ಹೇಳಿ ನಮ್ಮ ಜೊತೆ ಹಿರಿಯ ನಟರಾಗಿರುವಂತಹ ಸುಂದರ್ ರಾಜ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ಕಾರ. ನಮಸ್ಕಾರ.
ಸರ್, ದ್ವಾರಕೀಶ್ ಅಂತ ಹೇಳಿದ್ರೆ ಒಂದು ಸ್ಫೂರ್ತಿ, ಒಂದು ಮಾದರಿ. ಸಿನಿಮಾದಲ್ಲಿ ನಟನಾಗಿ ಮಾತ್ರ ಅಲ್ಲ, ನಿರ್ದೇಶಕರಾಗಿ ನಿರ್ಮಾಣ ಮಾಡಿ, ಅದರಲ್ಲೂ 50 ವರ್ಷದಲ್ಲಿ 52 ಸಿನಿಮಾಗಳ ನಿರ್ಮಾಣ, ಇವೆಲ್ಲದರ ಬಗ್ಗೆ ನಾವು ಮಾತನಾಡ್ತಾ ಹೋಗೋಣ ಸರ್. ನಾನು ನಿಮ್ಮ ಹತ್ರ ಇವೆಲ್ಲದರ ಬಗ್ಗೆ ಅನುಭವವನ್ನ ನಿಮ್ಮ ಜೊತೆ ಕೇಳಬೇಕು, ನಿಮ್ಮ ಅವರ ಒಡನಾಟದ ಬಗ್ಗೆ ಮಾತನಾಡಬೇಕು. ಅದಕ್ಕಿಂತ ಮುಂಚೆ ರಾಘವೇಂದ್ರ ರಾಜ್ಕುಮಾರ್ ಅವರು ಮಾತನಾಡಿದ್ದಾರೆ, ನೋಡೋಣ.
ನಮಗೆ ಮೇಯರ್ ಮುತ್ತಣ್ಣ ತುಂಬ ಇಷ್ಟವಾದ ಪಿಕ್ಚರ್ ಅವ್ರದ್ದು. ಆಮೇಲೆ ಭಕ್ತ ಕುಂಬಾರ ಒಂದು ನಮ್ಗೆ ಮರೆಯೋಕ್ಕೆ ಆಗಲ್ಲ. ಒಂದು ಲಾಸೇ ನಮ್ಮ ಇಂಡಸ್ಟ್ರಿಗೆ, ಒಂದು ಒಳ್ಳೆ ವ್ಯಕ್ತಿ ಹೋದ್ರು ಅಂತ ಒಂದು ಲಾಸ್ ಆಗುತ್ತೆ. ನಮ್ಮ ಕನ್ನಡ ಸಿನಿಮಾನ ಇನ್ನೊಂದು ಲೆವೆಲ್ಗೆ ತೊಗೊಂಡೋದವ್ರು ಇವರೇ. ಆಗಿನ ಕಾಲದಲ್ಲೇ ಫಾರಿನ್ ಕರ್ಕೊಂಡೋಗ್ಬೇಕು, ಮಾಡಬೇಕು ಅಂತ ಮಾಡಿದವರು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊಳ್ಳೋದು ಬಿಟ್ಟರೆ ನನಗೆ ಈ ಟೈಮಲ್ಲಿ ಇನ್ನೇನು ಗೊತ್ತಾಗ್ತಿಲ್ಲ.
ರಾಘಣ್ಣ, ಅಪ್ಪಾಜಿ ಜೊತೆಗೆ ತುಂಬ ಒಡನಾಟ ಇತ್ತು. ಅವ್ರದ್ದು ಯಾವುದೇ ಕನಸುಗಳಿದ್ರು ಮೊದಲು ಬರ್ತಿದ್ದೆ ಅಪ್ಪಾಜಿ ಅವರು ನೆನಪು ಬರ್ತಾ ಇದ್ರು. ಯಾವುದೇ ಸಿನಿಮಾಗಳು ಬರಲಿ, ಕತೆ ಬರಲಿ.
ಬಟ್ ನಾನು ತುಂಬ ಚಿಕ್ಕವನು ಅದನ್ನೆಲ್ಲ ನೋಡಿದ್ದು, ನಂಗೆ ಜ್ಞಾಪಕ ಇಲ್ಲ. ಮೇಯರ್ ಮುತ್ತಣ್ಣ ಸಿನಿಮಾ ನೋಡಿದ್ದು ಮಾತ್ರ ಜ್ಞಾಪಕ ನನಗೆ. ಭಕ್ತ ಕುಂಬಾರ ನೋಡಿದ್ವಿ. ಆಮೇಲೆ ಅವ್ರು ಮಾಡಿದ ಸಿನಿಮಾ, ನಾವೆಲ್ಲ ಚೆನ್ನೈಲೇ ಇದ್ವಿ. ದ್ವಾರಕೀಶ್ ಫ್ಯಾಮ್ಲಿ, ನಮ್ಮ ಫ್ಯಾಮ್ಲಿ, ಉದಯಶಂಕರ್ ಫ್ಯಾಮ್ಲಿ. ಅವ್ರ ಪಿಕ್ಚರ್ಗಳು ಹಾಕಿದಾಗ ನಮ್ಮನ್ನು ಪ್ರಿವ್ಯೂಗೆ ಕರೆಯೋರು, ಹೋಗ್ತಿದ್ವಿ ಎಲ್ಲ ಒಟ್ಟಿಗೆ ಫ್ಯಾಮ್ಲಿಲಿ ನೋಡ್ತಾಯಿದ್ವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.